ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಹೆಸರಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫುಟ್ಬಾಲ್ ಟೂರ್ನಮೆಂಟನ್ನು ಆಚರಿಸ್ತಾ ಇರ್ತಕ್ಕಂಥದ್ದು. ಈ ಟೂರ್ನಮೆಂಟನ್ನು ಆಯೋಜನೆ ಮಾಡಿ ಇಲ್ಲಿಯ ಕ್ರೀಡಾ ಸಂಸ್ಕೃತಿಯನ್ನು ಮತ್ತೊಮ್ಮೆ ಯುವಕರಲ್ಲಿ ಪಸರಿಸಬೇಕು ಅಂಥೇಳಿ ನಮ್ಮ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾಗಿರ್ತಕ್ಕಂಥ ಮುನ್ರಾಜುರವರು ಮತ್ತು ಇಲ್ಲಿನ ಸ್ಥಳೀಯ ಶಾಸಕರು ಅವರು ಅವ್ರ ಬಗ್ಗೆ ಏನು ಹೇಳೋ ಎಷ್ಟು ಹೇಳಿದ್ರು ಕಡಿಮೆನೇ. ಯಾಕೆ ಅಂತಂದರೆ ಅವರು ಪ್ರ ನಮ್ಮ ಜಾರಿ ನಾಡಿನ ಎಲ್ಲ ವಿಷಯಗಳ ಬಗ್ಗೆನೂ ಅವರು ಅತ್ಯಂತ ಒಂದು ಪ್ರೀತಿ ಪಾತ್ರರಾಗಿ ಎಲ್ಲ ಕೆಲಸಗಳನ್ನಲ್ಲಿ ಅವರು ತೊಡಗಿರ್ತಾರೆ. ಅದರಲ್ಲೂ ಕ್ಷೇತ್ರದ ಕೆಲಸಗಳಲ್ಲಂತೂ ಅತ್ಯಂತ ಮುತುವರ್ಜಿಯನ್ನು ಓಡಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅಷ್ಟೇ ಯುವಜನರಿಗೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ಅವ್ರಿಗೆ ಒಳ್ಳೆಯದಾಗಬೇಕು ಮತ್ತು ಅವರಲ್ಲಿ ಕ್ರೀಡಾ ಮನೋಭಾವ ಬೆಳೆಸಬೇಕು ಅಂಥೇಳಿ ಈ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಕೂಡ ಆಚರಿಸ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಆ ಪ್ರವೃತ್ತಿಯನ್ನು ಉಳಿಸ್ಕೊಂಬಂದಿದ್ದಾರೆ. ಈ ವರ್ಷವೂ ಕೂಡ ಇದೇ ಒಂದು ಕಾರ್ಯಕ್ರಮದ ಭಾಗವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ಫ್ರೀಡೋ ಒಂದು ಫುಟ್ಬಾಲ್ ಕಪ್ಪನ್ನು ಇವತ್ತು ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಮುನ್ರಾಜುರವರು ಅಷ್ಟೇ ಒಂದು ಕಾಳಜಿಯನ್ನು ಇಟ್ಕೊಂಡು ಶ್ರಮವನ್ನು ವಹಿಸಿ, ನೀವೆಲ್ಲ ನೋಡಿರ್ಬೋದು ಸುತ್ತಮುತ್ತ ಏನು ಅಂಬೇಡ್ಕರ್ ಅವರು ಹುಟ್ಟಿದಿಂದ ಅವರು ಅವರು ನಿಧನರಾಗರ ತನಕ ಅವರ ಒಂದು ಜೀವನದ ಇತಿಹಾಸದ ಬಗ್ಗೆ ಒಂದು ಒಂದು ಕಾಲದ ಒಂದು ಮಿತಿ ಇದು ಹೇಗೆ ಹೇಗಿತ್ತು ಅಂಥೇಳಿ ಅದನ್ನು ಒಂದು ಪೋಸ್ಟರ್ಗಳ ಮೂಲಕ ಇವತ್ತು ಇಲ್ಲಿ ಬಿತ್ತನೆಯನ್ನು ಮಾಡಿದ್ದಾರೆ. ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರ ಜೊತೆಗೆ ಇಲ್ಲಿಯ ಇಲ್ಲಿಯ ಸ್ಥಳೀಯ ಕ್ರೀಡೆ ಅಂದರೆ ಇಲ್ಲಿ ಲೋಕಲ್ ನಮ್ಮ ಜನ ಇಲ್ಲಿ ಆಡ್ತಕ್ಕಂಥದ್ದು, ನಾವು ಕ್ರಿಕೆಟ್ ಆಡ್ತಕ್ಕಂಥದ್ದು ಭಾಳ ಆಡ್ತಾ ಇರ್ತಾರೆ. ಆದರೆ ಫುಟ್ಬಾಲನ್ನು ಹೆಚ್ಚು ಇಲ್ಲಿ ಆಡ್ತಕ್ಕಂಥವ್ರು ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಅಂಥೇಳಿ ಈ ಫುಟ್ಬಾಲ್ ಕ್ರೀಡೆಯನ್ನು ಇವತ್ತು ಆಯೋಜನೆ ಮಾಡಿ ಅವರಿಗೆ ಉತ್ತೇಜನವನ್ನು ಕೊಟ್ಟು ಇವತ್ತು ಇಲ್ಲಿ ನ್ಯಾಷನಲ್ಸಿಂದ ಹಿಡಿದು ಇಂಟರ್ನ್ಯಾಷನಲ್ ತನಕ ಆಡೋದಂಥ ಭಾಳಷ್ಟು ಜನ ಫುಟ್ಬಾಲ್ ಪ್ಲೇಯರ್ಸ್ ಇದ್ದಾರೆ. ಅವ್ರಿಗೆ ಅಂಥೇಳಿ ಈ ಒಂದು ಕ ಫುಟ್ಬಾಲ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿ ಇಲ್ಲಿಯ ಜನಕ್ಕೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಪಿ ಸಿ ಮೋಹನ್ ಅವರು, ನಮ್ಮ ಸಂಸದರು ಕೂಡ ಅವತ್ತು ಇವತ್ತು ಬರಬೇಕಾಗಿತ್ತು, ಸ್ವಲ್ಪ ತಡವಾಗಿ ಬರ್ತಕ್ಕಂಥದ್ದಿದೆ. ಬಂದು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡೋರಿದ್ದಾರೆ. ನಾಳೆ ಸಾಯಂಕಾಲದ ತನಕ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥವ್ರು ನಿಮ್ಮ ಮಾಧ್ಯಮ ಮೂಲಕ ಕೇಳ್ಕೊತೀನಿ, ಸುತ್ತಮುತ್ತ ಇರ್ತಕ್ಕಂಥ ಭಾಳಷ್ಟು ಜನ ಈ ಕ್ರೀಡೆಯನ್ನು ನೋಡಬೇಕು ಮತ್ತು ಇಲ್ಲಿ ಬಂದು ಇಲ್ಲಿ ಯಾರ್ಯಾರು ಆಟಗಾರರಿದ್ದಾರೆ ಅವರು ಎಲ್ರಿಗೂ ಕೂಡ ಪ್ರೇರಣೆಯನ್ನು ಕೊಡಬೇಕು, ಅವ್ರಿಗೆ ಉತ್ತೇಜನ ಕೊಡಬೇಕು. ಮತ್ತು ಮುಂದಿನ ಪೀಳಿಗೆಗೆ ಏನು ಅಂತಂದರೆ ಮನೇಲಿ ಕೂತ್ಕೊಂಡು ವೀಡಿಯೋ ಗೇಮ್ ಆಡೋವಂಥದ್ದು, ಬೇರೆ ಬೇರೆ ಗೇಮ್ಸ್ ಆಡೋದ್ರ ಬದಲು, ಮೊಬೈಲ್ ಹಿಡ್ಕೊಂಡು ಗೇಮ್ಸ್ ಆಡೋದ್ರ ಬದಲು ಬೀದಿಗಿಳಿದು ಮೈದಾನಕ್ಕೆ ಇಳಿದು ಅವ್ರು ಆಟ ಆಡೋಂಥ ಪ್ರವೃತ್ತಿ ಬೆಳೆಸ್ಕೋಬೇಕು ಅಂತ ನಾನು ನಿಮ್ಮ ಮೂಲಕ ಕೂಡ ಕೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮುನಿರಾಜು ಮತ್ತು ಅವರ ತಂಡ ಮತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ವಿ ಸುರೇಶ್ ಕುಮಾರ್ ಅವರ ತಂಡಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ತಿಳಿಸಿ, ಈ ರೀತಿ ಈ ರೀತಿ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಆಯೋಜನೆ ಮಾಡಬೇಕು ಅಂಥೇಳಿ ನಾನು ಬಯಸ್ತೇನೆ.
ಸರ್, ಏನು ಪ್ರೈಸು ಮತ್ತು ಎಷ್ಟು ಅಂತ ಹತ್ರ ಹೇಳಿ price.
First first prize seventy five thousand plus trophy, individual prizes ಇದೆ. Second prize fifty thousand trophy plus individual prizes. ಆಮೇಲೆ ಥರ್ಡ್ ಪ್ರೈಸು ಇಲ್ಲ, ನಾವೇ ಥರ್ಡ್ ಪ್ರೈಸನ್ನು ಕೊಡ್ತಾಯಿದ್ದೀವಿ. ಹತ್ತು ಸಾವಿರ ರೂಪಾಯಿ ಕ್ಯಾಶು, ಟ್ರಾಫಿ, ಅವ್ರಿಗೂ ಇಂಡಿವಿಜುವಲ್ ಪ್ರೈಸಸ್.
ಎಷ್ಟು ತಂಡ ಭಾಗವಹಿಸಿದೆ?
ಹದಿನಾರು ಹದಿನಾರು ಟೀಮಪ್ಪ, ಹದಿನಾರು ಟೀಮು ಎಲ್ಲ ಅಷ್ಟೇ.
ಕಾರ್ಯಕ್ರಮ ಸರ್ ಇದು? ಎಷ್ಟು ದಿವಸ ಕಾರ್ಯಕ್ರಮ?
ಎರಡು ದಿನ, ಎರಡು ದಿನ.
ಏನು
ಈಚೆ ಬನ್ನಿ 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 ಬನ್ನಿ, ಎಲ್ಲ ಈಚೆ ಬನ್ನಿ. ಪ್ರೇಕ್ಷಕರು ದಯವಿಟ್ಟು, ನಿಮ್ಮಿಂದ ತೊಂದರೆ ಆಗ್ತಾ ಇದೆ. ಪ್ರೇಕ್ಷಕರು ಬನ್ನಿ, ಅಲ್ಲಿ ಈಚೆ ಇದೆ, ಸೈಡಿಂದ ಬನ್ನಿ, ನಡ್ಕೊಂಡು ಬನ್ನಿ. ದಯಮಾಡಿ ಪೊಲೀಸ್ ಸಿಬ್ಬಂದಿಗಳು ಸಹಕರಿಸಬೇಕು. ಈ ದಿನ ಇನ್ನು ಒನ್ ಅವರ್ ಸಹಕರಿಸಿದರೆ ಬೇಗ ಈ ಕಾರ್ಯಕ್ರಮ ಮುಗಿಯುವುದು. ದಯವಿಟ್ಟು ನಿಮ್ಮ ನಿಮ್ಮ ಭಯ ಅವರಿಗಿಲ್ಲ, ದಯವಿಟ್ಟು ಸಹಕರಿಸಿ, ನಿಮ್ಮ ಭಯ ಅವರಿಗಿಲ್ಲ. ಇನ್ನು ಒನ್ ಅವರ್ ನೀವೇ ಹೇಳ್ತಾ ಇದ್ದೀರಾ ಬೇಗ ಕಾರ್ಯಕ್ರಮ ಮುಗಿಸ್ಕೋಬೇಕು ಅಂತ. ದಯವಿಟ್ಟು.